ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಶಾಲಾ ಕಾಲೇಜು, ಆಸ್ಪತ್ರೆ, ಉದ್ಯಾನ ಹೀಗೆ ಎಲ್ಲೆಂದರಲ್ಲಿ ಕೋಮುವಾದಿ ಬಣ್ಣವನ್ನ ಎರಚಿ ಸಾಮರಸ್ಯ ಕದಡುವ RSS ಇದೀಗ ಜಮ್ಮುವಿನ ವೈಷ್ಣೋದೇವಿ ವೈದ್ಯಕೀಯ ಕಾಲೇಜಿನಲ್ಲಿ ಕೋಮು ರಾಜಕೀಯಕ್ಕೆ ಇಳಿದಿದೆ. ಶಿಕ್ಷಣ ಸಂಸ್ಥೆಯು ನೀಟ್ ರ್ಯಾಂಕಿಂಗ್ ಆಧಾರದಲ್ಲಿ ಮೊದಲ ಬ್ಯಾಚ್ನ ವಿದ್ಯಾರ್ಥಿಗಳ ಪ್ರವೇಶ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ಇದರಲ್ಲಿ ಒಂದು 90% ಕಾಶ್ಮೀರಕ್ಕೆ ಸೇರಿದ ಮುಸ್ಲಿಮರಿದ್ದಾರೆ. ಆದರೆ ನೀಟ್ ಪಟ್ಟಿ ಬದಿಗೊತ್ತಿ ಹಿಂದೂಗಳಿಗೆ ದಾಖಲಾತಿ ನೀಡಬೇಕು ಅಂತ RSSಗೆ ಸೇರಿದ ಸಂಘಟನೆಗಳು ಜಮ್ಮುವಿನಲ್ಲಿ ಪ್ರತಿಭಟನೆಗೆ ಇಳಿದಿದೆ. ವಿಶ್ವ ಹಿಂದೂ ಪರಿಷತ್ VHP ಮತ್ತು ಭಜರಂಗ್ ದಳ ನಡೆಸಿದಂಥ ಪ್ರತಿಭಟನೆಯನ್ನ ಬೆಂಬಲಿಸಿದ ಉಧಂಪುರದ BJP ಶಾಸಕ RSS Pathania Vaishno Devi ದೇಗುಲಕ್ಕೆ ನೀಡುವಂತಹ ದೇಣಿಗೆಗಳಿಂದ ಸಂಸ್ಥೆಯನ್ನ ಸ್ಥಾಪಿಸಲಾಗಿದೆ. ಆದರೆ ಇಲ್ಲಿ ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿಗಳ ಪ್ರಾಬಲ್ಯ ಇದೆ, ಹಿಂದೂಗಳಿಗೆ ಇಲ್ಲಿ ಮೀಸಲಾತಿ ನೀಡಬೇಕು ಅಂತ ವಾದಿಸುತ್ತಾ ಹಿಂದೂ ಮುಸ್ಲಿಂ ರಾಜಕೀಯವನ್ನ ಮುಂದುವರಿಸಿದ್ದಾರೆ. ಆದರೆ ವಾಸ್ತವದಲ್ಲಿ ಈ ವೈದ್ಯಕೀಯ ಕಾಲೇಜಿನ ಅಲ್ಪಸಂಖ್ಯಾತ ಸಂಸ್ಥೆ ಅಂತ ವರ್ಗೀಕರಿಸಿಯೇ ಇಲ್ಲ. ಅಲ್ಪಸಂಖ್ಯಾತ ಸಂಸ್ಥೆ ಅಂತ ವರ್ಗೀಕರಿಸಿಲ್ಲ. ದೇಶದಲ್ಲಿ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳು ಸಂವಿಧಾನಾತ್ಮಕವಾಗಿ ವಿಶೇಷ ಹಕ್ಕುಗಳನ್ನು ಹೊಂದಿದೆ. ಧಾರ್ಮಿಕ ಅಥವಾ ಭಾಷಾ ಅಲ್ಪಸಂಖ್ಯಾತ ಸಮುದಾಯಗಳಿಗೆ ತಮ್ಮದೇ ಆದ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸೋಕೆ ಮತ್ತು ನಿರ್ವಹಿಸೋಕೆ ಸಂವಿಧಾನದ ವಿಧಿ 31(1) ಅವಕಾಶ ಕೊಡುತ್ತೆ. ಸೊ ಈ ಸಂಸ್ಥೆಗಳು ತಮ್ಮದೇ ಆದ ಆಡಳಿತ ಮಂಡಳಿ, ಸಿಬ್ಬಂದಿ ನೇಮಕಾತಿ ಮತ್ತು ವಿದ್ಯಾರ್ಥಿಗಳ ಪ್ರವೇಶ ಪ್ರಕ್ರಿಯೆಯನ್ನ ನಿರ್ಧರಿಸುವಂತಹ ಸ್ವಾಯತ್ತತೆಯನ್ನು ಹೊಂದಿರುತ್ತೆ. ಹಾಗೇನೆ ಅಲ್ಪಸಂಖ್ಯಾತ ಸಂಸ್ಥೆಗಳಿಗೆ ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಸಂಬಂಧಿಸಿ ಸಾಮಾನ್ಯ ಮೀಸಲಾತಿ ನೀತಿಗಳು ಅನ್ವಯಿಸೋದಿಲ್ಲ. ಆದ್ರೆ ಈ ಸಂಸ್ಥೆಗಳು ತಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ಆದ್ಯತೆಯನ್ನು ನೀಡಬಹುದು. ಸೊ ಈ ಮಾನದಂಡಗಳ ಅಡಿಯಲ್ಲಿ ನೋಡಿದಾಗ ಜಮ್ಮುವಿನ ವೈಷ್ಣೋದೇವಿ ವೈದ್ಯಕೀಯ ಕಾಲೇಜು ಈವರೆಗೂ ಅಲ್ಪಸಂಖ್ಯಾತ ಸಂಸ್ಥೆ ಅಂತ ವರ್ಗೀಕರಿಸಲ್ಪಟ್ಟಿಲ್ಲ. ಆದರೂ ತಮ್ಮ ರಾಜಕೀಯದ ಆಟ ಬಿಡದ BJP RSS ಅಲ್ಪಸಂಖ್ಯಾತ ಸಂಸ್ಥೆಯಲ್ಲದ ಸಂಸ್ಥೆಯಲ್ಲಿ ಹಿಂದೂಗಳಿಗೆ ಮೀಸಲಾತಿಯನ್ನ ಕೋರ್ತಾ ಇದೆ. VHP ಮತ್ತು ಭಜರಂಗ್ ದಳ ಕಾಟ್ರಾ ಮೂಲಕ ಸಂಸ್ಥೆಯ ಹೊರಗೆ ಪ್ರತಿಭಟನೆ ನಡೆಸಿದ ಮಾತ್ರ ಅಲ್ಲ, ವೈಷ್ಣೋದೇವಿ ದೇಗುಲ ಮಂಡಳಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಪ್ರತಿಕೃತಿಯನ್ನು ಸುಟ್ಟಾಕಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹಾಗಾದ್ರೆ ವಿವಾದ ಆರಂಭ ಆಗಿದ್ ಯಾವಾಗ? ವೈಷ್ಣೋದೇವಿ ವೈದ್ಯಕೀಯ ಸಂಸ್ಥೆಗೆ 50 ಅಭ್ಯರ್ಥಿಗಳ ಪಟ್ಟಿಯನ್ನ ಜಮ್ಮು ಮತ್ತು ಕಾಶ್ಮೀರ ವೃತ್ತಿಪರ ಪ್ರವೇಶ ಪರೀಕ್ಷೆಗಳ ಮಂಡಳಿ JKBOPEE ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ಇದಾದ ಬೆನ್ನಲ್ಲೇ VHP ಈ ಅಭ್ಯರ್ಥಿಗಳ ಪಟ್ಟಿಯನ್ನು ರದ್ದುಗೊಳಿಸಬೇಕು, ಹೊಸದಾಗಿ ದಾಖಲಾತಿ ಪ್ರಕ್ರಿಯೆ ನಡೆಸಬೇಕು ಎಂಬ ಆಗ್ರಹವನ್ನ ಮಾಡ್ತಾ ಇದೆ. ಪಟ್ಟಿಯಲ್ಲಿ ಇರುವಂತಹ 42 ವಿದ್ಯಾರ್ಥಿಗಳು ಕಾಶ್ಮೀರದವರಾಗಿದ್ದು, ಉಳಿದ 8 ಮಂದಿ ಜಮ್ಮುವಿನ ವಿದ್ಯಾರ್ಥಿಗಳಾಗಿದ್ದಾರೆ. ಈ ಪೈಕಿ ಕಾಶ್ಮೀರದ 36 ವಿದ್ಯಾರ್ಥಿಗಳು ಮತ್ತು ಜಮ್ಮುವಿನ 3 ವಿದ್ಯಾರ್ಥಿಗಳು ಈಗಾಗಲೇ ದಾಖಲಾಗಿದ್ದಾರೆ. ಇದಾದ ಬಳಿಕ ಈ ವಿವಾದ ಶುರುವಾಗಿದೆ. ಇನ್ನು ಈ ಬಗ್ಗೆ eedina.comಗೆ ಪ್ರತಿಕ್ರಿಯಿಸಿದಂತಹ ಕಾಶ್ಮೀರದ ಹಿರಿಯ ಪತ್ರಕರ್ತ, ಸಾಮಾಜಿಕ ಹೋರಾಟಗಾರ ಮೀರ್ ಶಹೀದ್ ಸಲೀಂ, ನಾವು ಶಿಕ್ಷಣ ಸಂಸ್ಥೆಗಳನ್ನ ಧಾರ್ಮಿಕ ಆಧಾರದಲ್ಲಿ ವಿಭಜಿಸಬಾರದು, ಮೆರಿಟ್ ಆಧಾರದಲ್ಲಿಯೇ ದಾಖಲಾತಿ ನಡೆದಿದೆ. ಜಮ್ಮುವಿನ ರಜೌರಿಯಲ್ಲಿರುವಂತಹ ಬಾಬಾ ಗುಲಾಂ ಶಾ ಬಾದ್ಶಾ ವಿಶ್ವವಿದ್ಯಾಲಯ ಸೇರಿದಂತೆ ಕೆಲವು ವಕ್ಫ್ ಮಂಡಳಿಯ ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಂದೂಗಳಿಗೂ ಪ್ರವೇಶ ಇದೆ. ಈ ವಿಚಾರದಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಇನ್ನು ಸ್ಥಳೀಯ ಅಧಿಕಾರಿಗಳು ಇಂಡಿಯನ್ ಎಕ್ಸ್ಪ್ರೆಸ್ಗೆ ನೀಡಿದ ಮಾಹಿತಿ ಪ್ರಕಾರ ರಾಷ್ಟ್ರೀಯ ವೈದ್ಯಕೀಯ ಮಂಡಳಿಯ ಎನ್ಎಂಸಿ ಮಾರ್ಗಸೂಚಿಗಳ ಪ್ರಕಾರನೇ ದಾಖಲಾತಿ ನಡೆಸಲಾಗ್ತಾ ಇದೆ. ಎಂಎನ್ಸಿ ಮಾರ್ಗಸೂಚಿಯಂತೆ ಜಮ್ಮು ಮತ್ತು ಕಾಶ್ಮೀರದ 13 ವೈದ್ಯಕೀಯ ಕಾಲೇಜುಗಳಲ್ಲಿರುವಂತಹ ಎಲ್ಲಾ 1685 ಸೀಟ್ಗಳಿಗೆ ನೀಟ್ ಪಟ್ಟಿಯ ಪ್ರಕಾರನೇ ಪ್ರವೇಶವನ್ನು ಕಲ್ಪಿಸಬೇಕು. ವೈಷ್ಣೋದೇವಿ ಕಾಲೇಜಿಗೆ ದಾಖಲಾತಿ ತಡವಾಗಿ ಶುರುವಾಗಿದ್ದು, ಮೂರನೇ ಸುತ್ತಿನ ಕೌನ್ಸಿಲಿಂಗ್ ನಂತರ ಮೊದಲ ಪ್ರವೇಶ ಪಟ್ಟಿಯನ್ನು ಸಿದ್ಧಪಡಿಸಲಾಗಿದೆ. ಇನ್ನು ಜೆಕೆಬಿ ಒಪಿಇಇ 13 ವೈದ್ಯಕೀಯ ಕಾಲೇಜುಗಳಿಗೆ 5865 ಕೇಂದ್ರಾಡಳಿತ ಪ್ರದೇಶದ ಅಭ್ಯರ್ಥಿಗಳನ್ನ ಶಾರ್ಟ್ ಲಿಸ್ಟ್ ಮಾಡಿತ್ತು. ಹಾಗೇನೆ 2000 ಜನರನ್ನ ಕೌನ್ಸಿಲಿಂಗ್ಗೆ ಆಹ್ವಾನಿಸಿತ್ತು. ಈ ಪೈಕಿ ಅರ್ಹತೆ ಪಡೆದವರು 70% ಮುಸ್ಲಿಮರಾಗಿದ್ದಾರೆ. ಇನ್ನೊಂದು ಕಡೆ ಜಮ್ಮುವಿನ 87 ಅಭ್ಯರ್ಥಿಗಳು ಕಾಶ್ಮೀರದ 5 ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಪ್ರವೇಶವನ್ನ ಪಡೆದಿದ್ದಾರೆ. ಸೊ ಈ ಪೈಕಿ ಹೆಚ್ಚಿನವು SC STಗಳು, ಆರ್ಥಿಕವಾಗಿ ಹಿಂದುಳಿದ ವರ್ಗ, ಗಡಿರೇಖೆಯ ನಿವಾಸಿಗಳಿಗೆ ಮೀಸಲಾದ ಸೀಟುಗಳು ಆಗಿದೆ. ಸೊ ಅಷ್ಟಕ್ಕೂ ಕಾಶ್ಮೀರದ ವಿದ್ಯಾರ್ಥಿಗಳು ಜಮ್ಮುವಿನಲ್ಲಿ ಶಿಕ್ಷಣ ಪಡಿತಾ ಇರೋದು ಇದೇ ಮೊದಲೇನಲ್ಲ. ಹಲವು ವರ್ಷಗಳಿಂದ ಜಮ್ಮು ಪ್ರದೇಶದ ವಿವಿಧ ಶಿಕ್ಷಣ ಸಂಸ್ಥೆಗಳ ಮೂಲಕ 900 ಸೀಟ್ಗಳಲ್ಲಿ ಕಾಶ್ಮೀರದ ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದಾರೆ. ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿಯೇ ಜಮ್ಮುವಿನ ವಿದ್ಯಾರ್ಥಿಗಳು ತುಂಬಿರ್ತಾರೆ. ಆದ್ರೆ ಈ ವಿಚಾರದಲ್ಲಿ RSS ಈಗ ತಕರಾರು ಎತ್ತೋಕೆ ಶುರು ಮಾಡಿದೆ. ಇನ್ನೊಂದ್ ಕಡೆ Congress ನಾಯಕರು BJP ವಿರುದ್ಧ ವಾಗ್ದಾಳಿಗಿಳಿದಿದ್ದಾರೆ. ಅಷ್ಟಕ್ಕೂ ಶ್ರೀಮಾತಾ ವೈಷ್ಣೋದೇವಿ ದೇವಾಲಯ ಮಂಡಳಿಯೇ ಈವರೆಗೆ ತನ್ನ ಶಿಕ್ಷಣ ಸಂಸ್ಥೆಗೆ ಅಲ್ಪಸಂಖ್ಯಾತ ಸ್ಥಾನಮಾನ ನೀಡುವಂತೆ ಅರ್ಜಿ ಸಲ್ಲಿಸಿಲ್ಲ ಅನ್ನೋದು ವಾಸ್ತವ. ಸೊ ಹಿರಿಯ Congress ನಾಯಕ ತರಣ್ಜಿತ್ ಸಿಂಗ್ ಟೋನಿ ಹೇಳುವಂತೆ ಇದರಲ್ಲಿ ಇರೋದು BJP ತಪ್ಪು. ಕೇಂದ್ರದ BJP ಸರ್ಕಾರ ವೈಷ್ಣೋದೇವಿ ವೈದ್ಯಕೀಯ ಕಾಲೇಜಿಗೆ ಅಲ್ಪಸಂಖ್ಯಾತ ಸ್ಥಾನಮಾನ ನೀಡುವಲ್ಲಿ ವಿಫಲ ಆಗಿದೆ. ಆದರೆ ಈಗ ನೀಟ್ ಆಧಾರದಲ್ಲಿ ನೇಮಕಾತಿ ನಡೆದಾಗ ಅದೇ BJP ಅಂಗಸಂಸ್ಥೆಗಳು ಪ್ರತಿಭಟನೆಯ ನಾಟಕ ಆಡ್ತಾ ಇದೆ. ಸೊ ಈ ವಿಷಯವನ್ನ ಕೋಮುವಾದೀಕರಣಗೊಳಿಸಬಾರದು, ಇದರಲ್ಲಿ ಸಂಪೂರ್ಣ ಜವಾಬ್ದಾರಿ BJP ಮೇಲಿದೆ. ದೇವಾಲಯ ನಡೆಸುವಂತ ವೈದ್ಯಕೀಯ ಕಾಲೇಜಿಗೆ ಅಲ್ಪಸಂಖ್ಯಾತ ಸ್ಥಾನಮಾನವನ್ನ ಪಡೆಯುವಲ್ಲಿ BJP ವಿಫಲವಾಗಿದೆ. ಇದು ಹಿಂದೂಗಳು, ಮುಸ್ಲಿಮರು ಅಥವಾ ಸಿಖ್ಖರ ವಿಚಾರ ಅಲ್ಲ, ಇದು BJP ನೇತೃತ್ವದ ಕೇಂದ್ರ ಸರ್ಕಾರದ ಸಂಪೂರ್ಣ ವೈಫಲ್ಯ. ಕೇಂದ್ರ ಸರ್ಕಾರ ಸಮಯಕ್ಕೆ ಸರಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಹೇಳ್ತಾರೆ ಟೋನಿ. ಅಷ್ಟಕ್ಕೂ ಸಾಮಾನ್ಯವಾಗಿ ಇಡೀ ದೇಶದಾದ್ಯಂತ ವೈದ್ಯಕೀಯ ಕಾಲೇಜುಗಳಲ್ಲಿ ದಾಖಲಾತಿ ನೀಟ್ ಪರೀಕ್ಷೆ ಆಧಾರದಲ್ಲಿನೇ ನಡೆಯೋದು. ಅದರಂತೆ ಜಮ್ಮುವಿನ ವೈಷ್ಣೋದೇವಿ ವೈದ್ಯಕೀಯ ಕಾಲೇಜಲ್ಲೂ ಸಹ ದಾಖಲಾತಿ ನಡೆದಿದೆ. ಆದರೆ BJP ಮಾತ್ರ ಇಲ್ಲೂ ರಾಜಕೀಯಕ್ಕೆ ಇಳಿದು ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.